ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರ್ತೀನಿ. Welcome to Harshita YouTube channel. So friends, ಇವಾಗ 11:30 ಐತೆ. 11:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಎಲ್ಲ ಏನೆಲ್ಲ ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ ಬನ್ನಿ. ಇವತ್ತು ಇವಾಗ ತಾನೇ ಜಸ್ಟ್ ಎದ್ದು ಮುಖ ತೊಳ್ಕೊಂಬಂದೆ. ಸೊ ಅಡುಗೆ ಮನೆಯೆಲ್ಲ ಏನು ಕ್ಲೀನ್ ಮಾಡಿಲ್ಲ. 4 ಗಂಟೆಗೆ ಎದ್ದೇಳೋದು, ಅಡುಗೆ ತಿಂಡಿ ಮಾಡೋದು, ಬಾಕ್ಸ್ ಪ್ಯಾಕ್ ಮಾಡೋದು, 6:30ಗೆ ಮತ್ತೆ ಮಲಗೋದು, ಮತ್ತೆ 11 ಗಂಟೆ 12 ಗಂಟೆಗೆ ಎದ್ದು ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಇವಾಗಲೂ ಅದೇ ಊಟ ಕೂಡ ಮಾಡಿಲ್ಲ, ಏನು ತಿಂಡಿ ತಿನ್ನೋದಿಲ್ಲ, ಈಗ ತಿನ್ನಬೇಕು. ಫಸ್ಟು ಹಾಲು ತೊಗೊಬರ್ತೀನಿ, ಹಾಲು ತೊಗೊಬಂದು ಪುನರ್ಗೆ ಬೂಸ್ಟ್ ಕುಡಿಸ್ತೀನಿ. ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಊಟ ತಿಂಡಿ ತಿಂದು ಆಮೇಲೆ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಇನ್ನು ವೀಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ ಇವತ್ತಿಂದು. ಅಲ್ಲಿಗೆ ಹೋದರೆ ಸಾಕು ಫ್ರೆಂಡ್ಸ್, ನನಗೆ ಭಯನೇ ಆಗೋಗ್ಬಿಡುತ್ತೆ. ಯಾಕೆಂದರೆ ಪುನರ್ TV on ಮಾಡಿರ್ತಾನೆ. ಸೊ ಒಂದು ಚಾನಲ್ ನೋಡಿದರೆ ಆ ಥರ ಆಗೈತೆ, ಈ ಚಾನಲು ಏನಾಗ್ಬಿಡುತ್ತಪ್ಪ ಅಂತ ಬೇಜಾರಾಗುತ್ತೆ. ಅದಕ್ಕೆ ಆ ಕಡೆ ಹೋಗೋಕ್ಕೆ ಭಯ, ಆಫ್ ಮಾಡೋಕ್ಕೆ ಅವ್ನು ಬಿಡಲ್ಲ. ಸೊ ಹಾಗಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಈಗ ಹೋಗಿ ಹಾಲು ತಗೊಬರ್ತೀನಿ ಬನ್ನಿ. ಇವತ್ತು 8ನೇ ಅದ್ಭುತ, ವಾವ್ ಚೆನ್ನಾಗಿ. ಚಿನ್ನಮ್ಮ ಎಷ್ಟು ಚೆನ್ನಾಗಿ ಬಿಸ್ಲತ್ತೈತೆ ನೋಡ್ಬಾ, ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಬಾ. ಬಿಸಿಲು ತೋಸೆ ಎಷ್ಟು ದಿನ ಆಯಿತು, ಇನ್ನು ಹಾಸಿಗೆ ಕೂಡ ಇತ್ತಿಲ್ಲ ಫ್ರೆಂಡ್ಸ್. ಹಾಂ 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 ಸರಿ, ಪಾತ್ರೆಗಳಿಲ್ಲ, ಹಾಸಿಗೆ ಇತ್ತಿಲ್ಲಪ್ಪ, ಬಿಸಿಲು ಬಿಸಿಲು. ನಮ್ಮ ಮನೆ ಹತ್ರನೇ ಇದೆ ಇದು ಅಂಗಡಿ. ಇಲ್ಲೇ ಹೋಗಿ ನಾವು ಹಾಲು ತೊಗೊಂಬರೋದು ಯಾವಾಗಲೂ, ನಿಯರ್ ಬೈ ಇದೆ. ಸೊ ತಂದು ಸಾಹೇಬ್ರಿಗೆ ಬೂಸ್ಟ್ ಕಾಯಿಸಿ ಕುಡಿಸಿ ನಾನು ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ನನಗೇನೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿದ್ರೇ ಒಂದು ಸಮಾಧಾನ. ಏನೇನೋ ಟ್ರೈ ಮಾಡಿದೆ ನಾನು, ಡಿಟಾಕ್ಸ್ ಡ್ರಿಂಕ್ಸ್ ಮಾಡೋಣ ಅದು ಇದು ಅಂತೆಲ್ಲ ಟ್ರೈ ಮಾಡಿದೆ, 2 ದಿನ ಫ್ಲಾಪ್ ಆಯಿತು. ಅದಕ್ಕೆ ಅದಕ್ಕೆ ಕೈ ಹಾಕೋಕ್ಕೆ ಹೋಗಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಮಾಡಬೇಕು ಅನ್ಸಿದ್ರೆ ಖಂಡಿತ ಮಾಡ್ತೀನಿ. ಸ್ವಲ್ಪ ವೆಯ್ಟ್ ಗೇಯ್ನ್ ಆಗ್ತಿದ್ದೀನಿ ಅಂತ ಅನಿಸುತ್ತೆ ನನಗೆ. ಸೊ ಗೊತ್ತಾಗುತ್ತಲ್ವ ನಮ್ಮ ಬಾಡಿ ಯಾವ ಥರ ಅಂತ. ಸೊ ಹಾಗಾಗಿ ವೆಯ್ಟ್ ಗೇಯ್ನ್ ಆಗ್ತಿದ್ದೀನಿ ಅಂತ ಅನಿಸುತ್ತೆ. ನೋಡೋಣ, ಮುಂದೆ ಏನಾದರೂ ತೀರಾ ವೆಯ್ಟ್ ಗೇನ್ ಆದರೆ ಲಾಸ್ ಮಾಡ್ಕೋತೀನಿ.
ಟಾಕಿ.
ಹಾಂ, ಟ್ಯಾಕ್ಟ್ರಿನಾ?
ಟಾಕಿ.
Wow, super super super.
ನಮ್ಮಾಗೆಂತವ್ರಮ್ಮ.
ಹಾಂ,
ನಮ್ಮೂರಾಗ ಟಾಕಿ ಗುರು.
ನಿಮ್ಮೂರಾಗ ಟ್ಯಾಕ್ಟ್ರಿ ಇದಾವಾ?
ಅಮ್ಮ, ನಮ್ಮೂರಾಗೆ.
ಯಾರ್ದೈತೆ ಟ್ಯಾಕ್ಟ್ರಿ ನಿಮ್ಮೂರಲ್ಲಿ?
ಅಪ್ಪ.
ಹಾಂ, ಏನಮ್ಮ?
ಅಮ್ಮ. ಇವೆಲ್ಲ ಬಡ್ಡಿಗೆ ಬರ್ಬಾರ್ದು.
ಹ್ಞೂ, ಜೋಡ್ಸು ಪರವಾಗಿಲ್ಲ, ಮತ್ತೆ ಜೋಡ್ಸು ಪರವಾಗಿಲ್ಲ. ಹಿಂಗೆ ಬರುತ್ತೆ ತಾನೇ, ಸೂಪರಾಗಿ ಮಾಡು.
ನಿಂಗೆ ನಿಂಗೆ ಟ್ಯಾಬ್ಲೆಟ್ ಮಾಡ್ಕೊಡಲ್ಲ.
ನಂಗೆ ಸರ್ಪ್ರೈಸು ಮಾಡ್ಕೊಡಲ್ವಾ?
ಹ್ಞೂ.
ನಾಕಪ್ಪ, ನಾನೇನು ಮಾಡ್ದಪ್ಪ? ಹ್ಞೂ, ಅಣ್ಣ ಅಣ್ಣ ಅಲ್ಲಿ ಇದೆ ಇದೆ.
ನೀವು ಯಾರಿಗ ತಗೋ.
ವಾವ್, ಸಖತ್ತಾಗಿದ್ದು ಅಂತಲೇ ಹೇಳ್ಬೋದು. ಸಖತ್ತಾಗಿ ಅಂದರೆ ತುಂಬಾ ಸಖತ್ತಾಗಿದ್ದು. ನನಗಂತೂ ಒಂದೊಂದು ನೋಡಿದ್ರೂ ತೊಗೋಬೇಕು ತೊಗೋಬೇಕು ಅಂತ ಅನ್ನಿಸ್ತಿತ್ತು. ಏನು ಮಾಡಲಿ, ತೊಗೊಳಕ್ಕೆ ದುಡ್ಡಿಲ್ಲ. ಸೊ ಇದೊಂದೇ ಒಂದು ತೊಗೊಬಂದೆ, ಸಖತ್ತಾಗಿದೆ ಇದು ಕೂಡ. 100 ರುಪೀಸ್ ಇದು. ಅಯ್ಯೋ ಅಯ್ಯೋ, ಯಾಕೆ ಅಮ್ಮನ
ಅವಕ್ಕ ಮೇಲ್ಕರಿಲ್ಲ.
ಯಾಕೆ ಇಷ್ಟೊಂದು ಲವ್ ಅಮ್ಮನ ಮೇಲೆ? ಕೆಲಸ ಹಂಗೆ ಬಿದ್ದವೆ, ಬಾ ಅಮ್ಮ ಕೆಲಸ ಮಾಡೋಣ ಹೋಗಿ.
ಹಂಗ ಬಿದ್ದವ.
ಕೆಲಸ ಎಲ್ಲ ಹಂಗೆ ಬಿದ್ದವೆ. ಯಾರು ನಿಮ್ಮ ಅಪ್ಪ ಬಂದು ಮಾಡುತ್ತಾ? ನಿಮ್ಮ ಪಪ್ಪ ಬಂದು ಮಾಡ್ತಾರೇನೋ?
ನೀನೇ ಮಾಡು.
ನಾನೇ ಮಾಡೋಣ ಬಾ, ಮತ್ತೆ ಮಾಡೋದು ಹೋಗಿ. ಬಿಸಿಲು ಇವತ್ತು ಚೆನ್ನಾಗಿ ಹೊಡಿತೈತೆ ಬಿಸಿಲು. ಮಳೆ ಎಷ್ಟೊತ್ತಿಗೆ ಬರುತ್ತೋ, ಬೇಗ ಬರುತ್ತೆ. ಬಾ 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 ಬಾ, ಕೆಲಸ ಮಾಡೋದು, ಪಾತ್ರೆ ತೊಳೆಯೋದು ಬೇಗ. ಸೊ ಫ್ರೆಂಡ್ಸ್, ಅಪ್ಲೋಡ್ ಆಯಿತು. ಇದು ಒಂದು ಜಾರ್ ಬಂದಿದ್ರು, ಅದೇ ಪಿಂಗಾಣಿ ಜಾರು. ಒಂದು ಜಾರ್ ತಗೊಂಡೆ, ಸಖತ್ ಚೆನ್ನಾಗಿದ್ದು ಫ್ರೆಂಡ್ಸ್, ಸೂಪರಾಗಿದ್ದು ಮಾತ್ರ ಜಾರ್ಗಳು ಮಸ್ತಾಗಿದ್ದು. ದುಡ್ಡಿದ್ರೆ ತೊಗೋಬೋದಿತ್ತು, ದುಡ್ಡಿರಲಿಲ್ಲ, ಅದಕ್ಕೆ ಒಂದೇ ಒಂದು ಚಿಕ್ಕ ತೊಗೊಂಡೆ. ಏನು ತಪ್ಪಿದ್ರು ಇದು ಮಾತ್ರ ತಪ್ಪಲ್ಲ, ದಿನಾನೂ ತೊಳಿಲೇಬೇಕು. ಏಕೆಂದರೆ ವೈಟ್ ಆಗಿರೋದ್ರಿಂದ ತೊಳಿಲೇಬೇಕು. ಫಸ್ಟು ಕಾಕಿ ಇತ್ತು, ಅವಾಗಾದರೆ ಈಸಿಯಾಗಿ ತೊಳೆದ್ಬಿಡ್ಬೋದಾಯ್ತು. ಬಟ್ ಇವಾಗ ವೈಟ್ ಯೂನಿಫಾರ್ಮೇ ಆಗಬೇಕು. ಅದು ಅಲ್ದಲೆ ಸಿಕ್ಕಾಪಟ್ಟೆ ಕೊಳೆ ಆಗಿಬಿಟ್ಟಿರುತ್ತೆ. ಕಾಲ ಹತ್ರ ಅಂತೂ ಸೀಟು ಟಚ್ ಆಗೋ ಹತ್ರ, ಸೀಟ್ ಬೆಲ್ಟ್ ಹಾಕೋ ಹತ್ರ ಸಿಕ್ಕಾಪಟ್ಟೆ ಕೊಳೆ ಆಗಿರುತ್ತೆ. ಉಜ್ಜಿ ಉಜ್ಜಿ ಸಾಯಬೇಕು. ಸೊ ಇವೆರಡು ಯೂನಿಫಾರ್ಮ್ ಮಾತ್ರ ತೊಳೆದೆ ಇವತ್ತು, ಏಕೆಂದರೆ ನೆನ್ನೆನೇ ಎಲ್ಲ ಆಲ್ಮೋಸ್ಟ್ ಬಟ್ಟೆಗಳೆಲ್ಲ ತೊಳೆದಿದ್ದೆ, ಸ್ವಲ್ಪ ಇದ್ದು ಅಷ್ಟೇ. ನಾವ್ ಎತ್ಕೋಬೇಕಾ? ನಾನಾ ಇಲ್ಲ ಆಚೆ ಹಾಕಿರೋದು. ಬಾ ಎತ್ಕೋಬ ಬೇಗ, ಮಳೆ ಬರುತ್ತೆ. ಬೇಗ ಮಳೆ ಬಂದ್ರೆ ನಿಂಗೆ ಆಟ ಆಡಕ್ಕಿರಲ್ಲ ಆಮೇಲೆ. ಎತ್ಕೊ ಎತ್ಕೊ ಎತ್ಕೊ. ನೋಡಿ ಹೆಂಗೆ ಇದು ಮಾಡಿದ್ಯಾ ಇವತ್ತು. ಕಾಂಪೌಂಡೆಲ್ಲ ಏನೂ ಕ್ಲೀನ್ ಮಾಡಿಲ್ಲ ಫ್ರೆಂಡ್ಸ್, ಟೈಮೇ ಆಗ್ತಾಯಿಲ್ಲ. ಬಾ ಬಾ ಇಲ್ಲಿ ಯಾವ ಎಲ್ಲವನ್ನೂ ಎತ್ಕೋ ಬಾ ಕಂದಮ್ಮ. ಕೋ ಇಲ್ಲಿ ಬಕೆಟ್ ತಗೋ, ತಗೋ ಇದು ಡಸ್ಟ್ಬಿನ್ ತಗೋ.
Thank you ಅಮ್ಮ, ಎಲ್ಲ ಗೊತ್ತಕ್ಕೆ.
ಓ welcome ಪುಟ್ಟ. ಅದೇನದು ಬಿದ್ದು ಒದ್ದಾಡೋದು? ನಾನು ಬೆಳಗ್ಗೆ ಅಕ್ಕಿ ಎಲ್ಲ ತೊಳೆದಿದ್ದೆ, ಅದು ಬೆಳಗಾಯ್ತು, ಅದ್ರ ಮೇಲೆ ಎಲ್ಲ ಒದ್ದಾಡ್ತೀಯ.
ಅಮ್ಮ ಏನು?
ಬೆಳಗ್ಗೆ ಅಕ್ಕಿ ತೊಳೆದಿದ್ನಲ್ಲ, ಇದೆಲ್ಲ ಬೆಳಗಾಯ್ತು ನೋಡಿ ಇಲ್ಲಿ. ಅದು ನಾನು ಇನ್ನೂ ಕ್ಲೀನ್ ಮಾಡಿಲ್ಲ, ನೀನು ಅದ್ರ ಮೇಲೆ ಒದ್ದಾಡ್ತೀಯ. ತಗೋ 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 ಬೇಗ, ಮಳೆ ಬರಂಗಾಗೈತೆ.
ಹ್ಞೂ, ಎತ್ತಾಕು ಬೇಗ, ಕಮಾನ್ ಫಾಸ್ಟ್.
ಅಮ್ಮ ಅಮ್ಮ, ನಾನು ಕೇಳ್ತೀನಲ್ಲ, ನಾನು ಕೇಳ್ತೀನಲ್ಲ, ಆಗ ನೀನು ಒಂದು ಟ್ಯಾಬ್ಲೆಟ್ ಕೊಟ್ಬೇಕು ಅಂತ ಕಾರ್.
ಹಾಂ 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 ಓಕೆ, ಸರ್ಪ್ರೈಸ್ ಕೊಡಿಸ್ತೀನಿ. Okay done.
ನೀನೊಂದು ಬೈಕ್ ಕೊಟ್ಟರು ಪಪ್ಪ ಕಾರ್ ಕೊಡ್ತಾರತ.
ಓಕೆ ಓಕೆ ಕಂದ,
ಈಗೆಲ್ಲ ಅಯ್ಯ. ಹ್ಮ್
ಗುಡ್ ಬಾಯ್ ನನ್ನ ಮಗ, ಹೇಳಿದೆಲ್ಲ ಕೇಳುತ್ತೆ ಅಲ್ಲ ದೇವರು.
ಹ್ಮ್
ನಿಧಾನ ಬಿದ್ಯಾ. ಇಲ್ಲಿಂದ ಫುಲ್ಲು ಅಲ್ಲಿವರೆಗೂ ಕ್ಲೀನ್ ಮಾಡಬೇಕು. ನಾನು ಟ್ರೈಪೋಡ್ ನೋಡಿ ಅಲ್ಲಿ ಬಟ್ಟೆ ತೊಳೆದ್ನಲ್ಲ, ಅಲ್ಲೇ ಬಿಟ್ಟಿದ್ದೀನಿ. ಅಲ್ಲೇ ನಾವು ಅಂದು ಇದು ಕಾಣ್ತಿರೋದು ಒಂಥರ ಆರೆಂಜ್ ಕಲರ್ ಡೋರ್ ಕಾಣ್ತಿದೆಯಲ್ಲ, ಅದು ವಾಶ್ರೂಮು. ಅದ್ರ ಪಕ್ಕ ಇನ್ನೊಂದು ಸ್ಟೋರ್ ರೂಮ್ ಇದೆ.
ಅಮ್ಮ ಅಷ್ಟೇ.
ನಡಿ ಬಂಕರ. ಸೊ ನನ್ನ ಗಿಡಗಳು.
ಎದ್ದಾಗ ತಿನ್ಬೇಕು ಅಂತ, ಬಾದಾಮಿನ ಎದ್ದೆದ್ದಾಗ ತಿನ್ಬೇಕು ಅಂತ.
ಈಗಿನೂ ತಿಂದಿದ್ಯಾ?
ಅಮ್ಮ ಅಮ್ಮ, ನಿಂಗೆ ತಿಂತರಿ ನನ್ನ ಪ್ರೇಮ ಜನ ಎದ್ದತ್ತಿ ಬಾದಾಮಿ ತಿನ್ಬೇಕು ಅಂತ.
ಈಗ ಬೇಕಾ?
ಬೇಡ.
ನನ್ನ ಮಗ ಬಾದಾಮಿನೇ ತಿಂತಾ ಇರ್ಲಿಲ್ಲ ಫ್ರೆಂಡ್ಸ್. ಈಗ ನಿನ್ನೆಯಿಂದ ರುಚಿ ನೋಡ್ಕೊಬಿಟ್ಟು ಅದು ಸ್ವಲ್ಪ ಕಡಲೆ ಬೀಜ ಥರ ಬರುತ್ತಲ್ಲ ಟೇಸ್ಟು, ಅದಕ್ಕೆ ಎದ್ರು ಬಾದಾಮಿ ಕೂತ್ರು ಬಾದಾಮಿ. ನೆನ್ನೆ ಎಲ್ಲ ಫುಲ್ ಬಾದಾಮಿ ತಿಂದಿದ್ದಾನೆ. ಇವಾಗಲೂ ಎದ್ದ ತಕ್ಷಣ ಒಂದು 3 ತಿಂದ, ಮತ್ತೆ ಈಗಲೇ ಬಾದಾಮಿ ಅಂತ ಇಂಡೈರೆಕ್ಟಾಗಿ ಹೇಳಕ್ ಬಂದಿದ್ದಾನೆ. ಕೊಡ್ತಾಳೆ ಅಮ್ಮ ಹಂಗಾದ್ರೆ ಅಂತ. ಪೇಂಟು ಫ್ರೆಂಡ್ಸ್, ಅದು ಪೇಂಟು. ಈ ಶೆಲ್ಫಿ ಮೇಲೆಲ್ಲ ಫುಲ್ ಗಲೀಜ್ ಗಲೀಜಾಗಿ ಕಾಣಿಸುತ್ತೆ, ಅಂದರೆ ಒರ್ಸೆ ಇಲ್ವೇನೋ ತೊಳೆದೇ ಇಲ್ವೇನೋ ಅನ್ನೋ ಥರ. ಬಟ್ ಅದು ಆ ಥರ ಅಲ್ಲ, ಅದು ಫುಲ್ಲು ಅಂತಿರೋದು. ಇದು ಅಷ್ಟೇನೆ, ನಾನು ಎಣ್ಣೆ ದೀಪಕ್ಕೆ ಹಾಕಿರೋ ಎಣ್ಣೆ ಬಿದ್ದಿತ್ತು, ಹಂಗಾಗಿ ನಾನೇನು ಮಾಡಿದೆ, ಸ್ಟೋರ್ ರೂಮಲ್ಲೊಂದು, ಆ ಕಡೆ ರೂಮ್ ಸ್ಟೋರ್ ರೂಮಲ್ಲೊಂದು ಪೇಂಟ್ ಬಾಕ್ಸ್ ಇತ್ತು, ಸೇಮ್ ಇದೇ ಕಲರ್ ಅಲ್ವಾ ಅಂತ ಹೇಳ್ಬಿಟ್ಟು ಹೊಡೆದ್ಬಿಟ್ಟೆ.
ಆಮೇಲೆ ಟೈಟ್ ಆಮೇಲೆ ನಾವಿಲ್ಲ, ನಾನು ಹಿಂಗೆ ಓಡೋದು.
ಅದು ನೋಡಿದ್ರೆ ಆಯಿಲ್ ಪೇಂಟು. ಸೊ ಇದು ಒಂಥರ ಮಾಮೂಲಿ ಪೇಂಟ್ ಥರ ಇದು, ಆದರೆ ಇದು ಆಯಿಲ್ ಪೇಂಟ್ ಥರ. ಹಂಗಾಗಿ ಇದು ಈ ಥರ ಆಗ್ಬಿಡ್ತು. ಒಂದು ಮಾಡಕ್ ಹೋಗಿ ಎರಡು ಆಗ್ಬಿಡ್ತು. ಛೇ, ಏನು ಮಾಡಂಗಿಲ್ಲ. ನನಗೆ ಗೊತ್ತೇ ಆಗ್ಲಿಲ್ಲ ಅದು ಈ ಥರ ಪೇಂಟ್ ಅನ್ಕೊಂಡೆ ಹೊಡೆದೆ, ಅದು ಇನ್ನೂ ಖರಾಬಾಗಿ ಹೋಗ್ಬಿಡ್ತು. ಸೊ ವಾಲ್ಪೇಪರ್ ಪುನಿಗೆ ಪೇಮೆಂಟ್ ಆಗಲಿ ಒಂದೆರಡು ವಾಲ್ಪೇಪರ್ ತರಿಸ್ಕೋತೀನಿ. ಅದೆಲ್ಲ ಕಡಿಮೆ ರೇಟು, 150ಗೆಲ್ಲ ಇರುತ್ತಲ್ಲ. ಸೊ ಅಂಥದ್ದು ನೋಡಿ ತರಿಸ್ಕೋತೀನಿ. ಏನಪ್ಪ
ಅಮ್ಮ, ನಿಂಗೆ ಇದೇಬೇಕಿತ್ತು.
ಏನೋ ನಂಗೊಂದು ವಿಷಯ.
ಅಮ್ಮ, ಕಿವಿ ಕೇಳ್ಕ ನಾನು ಸಿಗಲ್ಲ.
ಏನು?
ಕಿವಿ ತಟ್ಟ ಕೈಗೆ.
ಓ ಬಂಗಾರ, ಇವಾಗ ಟೈಮ್ ಇಲ್ಲ ಮಗನೇ, ನಾನು ಪಾತ್ರೆ ಜೋಡಿಸ್ತಾ ಇಲ್ವಾ? ಇನ್ನು ಕೆಲಸಗಳು ಬೇಕಾದಂಗಿದೆ ನೋಡು. ಸ್ಟವ್ ಒರೆಸ್ಬೇಕು, ಆಮೇಲೆ ಮನೆ ಕ್ಲೀನ್ ಮಾಡಬೇಕು, ನೆಲ ಒರೆಸ್ಬೇಕು, ತುಂಬಾ ಕೆಲಸ ಐತೆ. ಯಾಕೆ ಹೇಳು? ಪಿಚಿ ಪಿಚಿ ಹೇಳಕ, ಪಿಚಿ ಪಿಚಿ ಏನ್ ಬೇಕಾ ಇಲ್ಲ ಈಗ, ಆಟಾಡು.
ಅಮ್ಮ, ಎಮ್ಮೆ ಬಂದ ನೀನು ನಂತರ ಕೊಬ್ಬ ಅವಾಗ ನೀನು ತಟ್ಟಿ ಬಿಟ್ಟಿಯಾಕ.
ಓಕೆ.
ಅಮ್ಮ, ಬಾಳೆ ಚಾ ಮಾಡ್ಕೊಡು.
ಹಾ,
ಅಮ್ಮ, ಬಾಳೆ ಚಾ ಮಾಡ್ಕೊಡು.
ಯಾಕಿವತ್ತು ಮಾತಿದ್ದೀರಿ ಬಾದಾಮಿ ಬಾದಾಮಿ ಅಂತಿರೋದು? ಆಗ್ಲೇ ತಿಂದೆ ತಾನೇ.
ಅಮ್ಮ, ಬಾಳೆ ಚಾ.
ಬಾದಾಮಿ ಚಾ, ಬಾದಾಮಿ ಚಾ ಅಲ್ಲ ಅದು, ಬಾದಾಮಿ ಹಾಲು.
ಹ್ಞೂ.
ಬಾದಾಮಿ ಹಾಲು ಕುಡಿಯಂಗಾಯ್ತಾ?
ಬಾದಾಮಿ ಚಾ ಕಣಮ್ಮ.
ಬಾದಾಮಿ ಚಾ ಮಾಡಲ್ವೋ, ಬಾದಾಮಿ ಹಾಲು ಮಾಡೋದು. ಏನಂತಾರೆ ಇದಕ್ಕೆ? ನೈಫ್.
ನೈ.
ಏನಂತಾರವ?
ಪೈಪ್.
ನೈಫ್ ಕಣ, ಪೈಪ್ ಅಲ್ಲ,
ಪೈಪ್ ಅನ್ನಕ್ ಬರದೆ ನಂಗೆ.
ನೈಫ್ ಮಗನೇ ಹೇಳು.
ನೈಫ.
ಹಾ, ನೈಫು, ಪೈಪ್ ಅಂತೆ, ಪೈಪು, ಪೈಪ್ ಅಲ್ಲ ನೈಫ್.
ಇದನ್ನು ಬಾದಾಮಿ ಚಾ ಮಾಡ್ಕೊತೀಯಾ?
ಅಪ್ಪಾ ದೇವ್ರೆ, ಕೊಡೋ ತನಕ ಸಮಾಧಾನ ಇಲ್ಲ ನಿನ್ ಮಗುಗೆ. ಮತ್ತೆ ಖಾಲಿ ಆಗ್ತವೆ, ಇನ್ನೊಂದ್ ಸ್ವಲ್ಪ ಇದಾವ ಅಷ್ಟೇ. ಎರಡು ಕೊಡೋಣ? ತಗ ಇನ್ನೊಂದ,
ನನ್ಗೊಂಡ.
ತಗ ಇನ್ನೊಂದ, ಸಾಕು ಆಯ್ತಾ? ಮತ್ತೆ ಕೇಳಾಗಿಲ್ಲ ಬಂಗಾರ.
ಇಲ್ಲ.
ಪಪ್ಪನ್ ಪೇಮೆಂಟ್ ಆಗೋವರೆಗೂ ಮೇಂಟೈನ್ ಮಾಡ್ಬೇಕು. ಸೊ ಈ ಮನಿ ಪ್ಲಾಂಟನ್ನು ನಾನು ಯಾವಾಗಲೂ ಇಲ್ಲಿಡ್ತೀನಿ ಫ್ರೆಂಡ್ಸ್. ಯಾಕೊತ್ತಾ, ದೇವರು ಮನೆಗೆ ಇದು ಹಬ್ಕೊಂತ ಹೋಗುತ್ತಲ್ಲ, ಕಿಟಕಿಗೂ ಹಬ್ಬಿಸ್ಬೋದು, ಮತ್ತೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ನ ಐಡಿಯಾ. ಎಷ್ಟು ಚೆನ್ನಾಗಿದೆ ಗೊತ್ತಾ ಮಾತ್ರ. ಇಂಡೋರ್ ಪ್ಲ್ಯಾಂಟ್ ಆಗಿ ಯೂಸ್ ಮಾಡ್ಬೋದು, ಇದೆ ಔಟ್ಡೋರ್ ಪ್ಲ್ಯಾಂಟ್ ಆಗಿ ಯೂಸ್ ಮಾಡ್ಬೋದು. ಔಟ್ಡೋರಲ್ಲಿ ಹಾಕಿದ್ರು ಹುಟ್ಟುತ್ತೆ, ಇಂಡೋರಲ್ಲಿ ಹಾಕಿದ್ರು ಹುಟ್ಟುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಆಚೆಲಿರೋದೇ ಹೋಗಿದೆ, ಅಂದರೆ ಮಳೆ ಜಾಸ್ತಿ ಆಯ್ತಲ್ಲ ಹಂಗಾಗಿ ಅದು ಹೋಯ್ತು ಅಂತ ಅನ್ಕೋತೀನಿ. ಇದು ಮಾತ್ರ ಸಖತ್ ಚೆನ್ನಾಗಿದೆ. ಇದು ಹಾಕಿ 1.5 ತಿಂಗಳು ಆಗಿರ್ಬೋದು ಮೇ ಬಿ. ಸೊ ಹಂಗಾಗಿ ಇದನ್ನ ಇಲ್ಲಿ ಇಡ್ತೀನಿ ನಾನು ಈ ಥರ.
ಇದು ಮೇಕೆ ಚಿಗುರ್ಕೊಂಡು ಹೋಗುತ್ತೆ ಅಂತ. ಒಟ್ಟು ಚೆನ್ನಾಗಿ ಬಂದಿದೆ ಅದು ಮನಿ ಪ್ಲ್ಯಾಂಟ್, ನಂಗೆ ಸಖತ್ ಇಷ್ಟ ಆಯಿತು. ಇನ್ನೊಂದು ತೋರಿಸ್ತೀನಿ ರೀ. ನೋಡಿ, ಇದು ಒಂದೇ ಒಂದು ಎಲೆ ಇದೆ, ಒಂದು ಕಡ್ಡಿ. ಏನಾಯಿತು ಅಂದರೆ, ಫಸ್ಟು ಅದೇ ಒಣಗೋಗಿದ್ದಿಲ್ಲ ಮನಿ ಪ್ಲ್ಯಾಂಟು, ಆ ಮನಿ ಪ್ಲ್ಯಾಂಟ್ ಒಣಗೋಗಿದೆ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದೆ. ಫಸ್ಟ್ ಹಾಕಿದ್ದಿದ್ದು, ಫಸ್ಟ್ ಹಾಕಿದ್ದು ತೆಗೆದೆ. ಅದು ಸ್ವಲ್ಪ ಹಸಿ ಇತ್ತು, ಕೆಳಗಡೆ ಎಲ್ಲ ಕೊಳ್ತೋಗಿತ್ತು, ಮೇಲ್ಗಡೆ ಚೆನ್ನಾಗಿತ್ತು. ಆಮೇಲೆ ಏನು ಮಾಡಿದೆ, ಊರಿಗೆ ಹೋಗಿದ್ನಲ್ಲ ಆವಾಗ ಒಂದು ವಾರ ಏಕಾದಶಿಲಿ, ಅವಾಗ ಹಾಳಾಗೋಗ್ಬಿಡ್ತು. ಅವಾಗ ಇನ್ನೇನು ಮಾಡೋದು ಅಂತ ಹೇಳಿ ಅದನ್ನು ತೆಗೆದೆ ನೋಡಿದೆ, ಅದು ಕೆಳಗಡೆ ಎಲ್ಲ ಕೊಳ್ತೋಗಿತ್ತು. ಹಂಗಾಗಿ ಮೇಲ್ಗಡೆ ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಕಟ್ ಮಾಡಿ ಒಂದು ಲೋಟಕ್ಕೆ ಹಾಕಿಟ್ಟೆ. ಇದು ಮಿರಾಕಲ್ ಥರ ಇಲ್ಲಿ ನೋಡಿ, ಇಲ್ಲಿ ಬೇರ್ ಬಂದಿದೆ, ಇಲ್ಲೆಲ್ಲ ಚಿಗುರು ಬರ್ತಿದೆ, ಇಲ್ಲೂ ದೊಡ್ಡ ಚಿಗುರು ಬಂದಿದೆ, ಒಳ್ಳೆ ಚೆನ್ನಾಗಿ ಚಿಗುರ್ತಾ ಇದೆ. ಇರಲಿ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ, ಏನು ಮಾಡ್ಕೊಳ್ಳಿ. ನೋಡಿ, ಒಂದೇ ಒಂದು ಕಡೆ ಹತ್ಬೇಕು ಅಂದರೆ, ಬೆಳಿಬೇಕು ಅಂದರೆ ಎಲ್ಲಿದ್ರು ಬೆಳೀತಾರೆ, ಯಾರಾದರೂ ಅಷ್ಟೇ, ಬೆಳಿಬೇಕು ಅಂದರೆ ಎಲ್ಲಿದ್ರು ಬೆಳೀತಾರೆ. ನಮ್ಮ ಬುದ್ಧಿ ನಮ್ಮ ಕೈ ಹಿಡಿತಾ ಬೆಳೆಯೋವಂಥ ಛಲ ಅಷ್ಟೇ, ಬೆಳಿಬೇಕು ಅನ್ನೋ ಛಲ ಅಷ್ಟಿದ್ರೆ ಸಾಕು. ನೋಡಿ, ಇದು ಪಾಪ ಅಲ್ಲೆಲ್ಲ ಬೆಳಿಲಿಲ್ಲ, ಕುಂಡಕ್ಕೆ ಹಾಕಿ ಅಂದರೆ ಪಾಟಿಗೆ ಹಾಕಿ ಅದನ್ನ ಎಷ್ಟು ಕೇರ್ ಮಾಡಿದೆ. ಊರಿಗೆ ಹೋದಾಗ ಮಳೆ ಜಾಸ್ತಿ ಆಗಿ ಹೋಯ್ತು ಅಂತ ಹೇಳ್ಬಿಟ್ಟು ತೆಗಿಯಕ್ಕೆ ನೋಡಿದ್ರೆ ಅವಾಗ ಅರ್ಧ ಕಟ್ ಮಾಡಿ ಇದಕ್ಕೆ ಹಾಕಿದ್ದೆ, ಇದು ಚೆನ್ನಾಗಿ ಚಿಗುರು ಬರ್ತಿದೆ.
ಅಡುಗೆ ಮನೆ ಕ್ಲೀನಿಂಗ್ ಏನೋ ಮುಗೀತು. ಈಗ ಆಚೆ ಕಾಂಪೌಂಡ್ ಸರದಿ. ಕಾಂಪೌಂಡ್ ಅಂತೂ ಕ್ಲೀನ್ ಮಾಡಲೇಬೇಕು, ಏಕೆಂದರೆ ಮಗು ಆಟ ಆಡ್ತಿರ್ತಾನಲ್ಲ ಪುನರ್ವು. ಸೊ ನಾನು ಸೊಪ್ಪು ಅದು ಇದು ಅಕ್ಕಿ ಎಲ್ಲ ತೊಳೆದಿರ್ತೀನಲ್ವ, ಆ ನೀರೆಲ್ಲ ಹಾಗೆ ಇರುತ್ತೆ. ಸೊ ಬೆಳಗ್ಗೆ ಹೊತ್ತು ಫ್ರೀ ಟೈಮಲ್ಲಿದ್ದಾಗ ಕಾಂಪೌಂಡ್ ಡೈಲಿ ತೊಳಿತೀನಿ. ತೊಳೆದ್ಬಿಟ್ಟು ನನಗೆ ಯಾವಾಗ ಆಗುತ್ತೋ ಆವಾಗ rangoli ಹಾಕ್ತೀನಿ. ಅಂದರೆ ಇಷ್ಟೇ ಟೈಮು ಅಷ್ಟೇ ಟೈಮು ಅಂತ ಏನಿಲ್ಲ rangoli ಹಾಕೋಕ್ಕೆ, ಏಕೆಂದರೆ ಬೆಂಗಳೂರು ಕಡೆ ಹಂಗೇನೆ. ಸೊ ನಾವು ಕೆಲಸದಲ್ಲೇ ಹೋಗ್ಬಿಡುತ್ತೆ, ಇಲ್ಲ ಬರೀ rangoli ಹಾಕ್ಕೊಂಡು ಕುತ್ಕೊತೀನಿ ಬೆಳಗ್ಗೆ ಎದ್ದ ತಕ್ಷಣವೇ ಅಂದರೆ ನಾವು ಬೆಳಗಿನ ಜಾವ 3 ಗಂಟೆಗೆ ಎದ್ದೇಳಬೇಕಾಗುತ್ತೆ ಅಷ್ಟೇ. ಆಮೇಲೆ 4 ಗಂಟೆಗೆ ಎದ್ದು ನಾನು ತಿಂಡಿ ಅಡುಗೆ ಅದು ಇದು, ಅವ್ರಿಗೆ ಬಾಕ್ಸು ನೀರು ಕಾಯಿಸೋದು, ಅವ್ರಿಗೆ ಯೂನಿಫಾರ್ಮ್ ರೆಡಿ ಮಾಡಿಕೊಡೋದು, ಅಡುಗೆ ಮಾಡ್ಕೊಡೋದು, ಕಾಫಿ ಮಾಡಿಕೊಡೋದು, ಅವ್ರನ್ನ ಎಬ್ರಿಸೋದೇ ಆಗ್ಬಿಡುತ್ತೆ. ಸೊ ಆಮೇಲೆ ನಾನು ಮಲ್ಕೋತೀನಿ. ಮಲ್ಕೊಂಡಾದಮೇಲೆ ಎದ್ದು ಆಮೇಲೆ ಎಲ್ಲ ಕ್ಲೀನಿಂಗ್ ಕೆಲಸಗಳನ್ನ ಶುರು ಮಾಡ್ಕೋತೀನಿ. ಸೊ ಇವತ್ತು ಕಾವೇರಿ ವಾಟ್ರ್ ಕೂಡ ಬರ್ತಾಯಿತ್ತು, ಹಂಗಾಗಿ ಬೇಗ ಬೇಗ ಆಯಿತು ಕೆಲಸಗಳೆಲ್ಲ. ಒಂದಿನ ಬಿಟ್ಟು ಒಂದಿನ ಕಾವೇರಿ ವಾಟ್ರ್ ಬರುತ್ತೆ. ಸೊ ಇದೊಂದೇ rangoli ಫ್ರೆಂಡ್ಸ್ ನನಗಂತೂ ಬರೋದು.
ಇದೊಂದು ಅಂದರೆ ಒಂದು ನಾಲ್ಕೈದು ಬರುತ್ತೆ, ಅದರಲ್ಲಿ ಇದೊಂದು ಫೇವ್ರೇಟು. ಸೊ ಹಾಗಾಗಿ ಯಾವಾಗಲೂ ಇದನ್ನೇ ಹಾಕ್ತೀನಿ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಕಲ್ತಿರೋ rangoli ಲಿ ಇದೊಂದು ನನ್ನ ಮೋಸ್ಟ್ ಫೇವ್ರೇಟು. ಸೊ ಅರ್ಜೆಂಟಾಗಿ ಕ್ಯೂಟಾಗಿ ಸೂಪರಾಗಿ ಕಾಣಿಸುತ್ತೆ. ಅಲ್ಲಿ ತುಳಸಿ ಗಿಡಕ್ಕೊಂದು ಬಿಟ್ಟೆ. ಸೊ ಈಗ ಪುನರ್ವು ಸ್ನಾನ ಆದರೆ ಅರ್ಧ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ದಿನದ ಅರ್ಧ ಕೆಲಸ ಮುಗಿಯುತ್ತೆ. ಇವನು ಸ್ನಾನ ಮಾಡಿಸೋದೇ ಒಂದು ದೊಡ್ಡ ತಲೆನೋವು. ಮೈಗಾದರೆ ಆರಾಮಾಗಿ ಮಾಡ್ಕೋತಾನೆ, ಬಟ್ ತಲೆಗೆ ಉಯ್ದ್ರಂತೂ ಸಿಕ್ಕಾಪಟ್ಟೆ ಅಳ್ತಾನೆ. ಇವತ್ತು ತಲೆಗೇನು ಹಾಕಿಲ್ಲ, ಏಕೆಂದರೆ ಬಿಸಿಲು ಹತ್ತಿತ್ತಲ್ವ, ಸ್ವಲ್ಪ ಎಣ್ಣೆ ಹಚ್ಚಿದ್ದೆ. ಹಂಗಾಗಿ ಬ್ರಷ್ ಮಾಡಿಸಿ ಬೇಗ ಬೇಗ ಸ್ನಾನ ಮಾಡಿಸಿ ಬಟ್ಟೆ ಹಾಕ್ತಾಯಿದ್ದೀನಿ. ಅಯ್ಯೋ, ಅವಾಗಿಂದ ಸ್ನಾನ ಮಾಡಬೇಕಾದ್ರೆಲ್ಲ ಹೇಳ್ತಿದ್ದ, ಅಮ್ಮ ಇವತ್ತು ಪಾರ್ಕಿಗೆ ಹೋಗೋದಾ ಪಾರ್ಕಿಗೆ ಹೋಗೋದಾ ಅಂತ. ಏಕೆಂದರೆ ನಿನ್ನೆ ಮಳೆ ಬಂದ್ಬಿಟ್ಟಿತ್ತು, ಹಂಗಾಗಿ ನಿನ್ನೆ ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವಾಗ ಹೋಗೋಣ ಅಂತೇಳಿ ಅವ್ನು ರೆಡಿ ಮಾಡ್ತಾಯಿದ್ದೀನಿ. ಅವ್ನು ರೆಡಿ ಆದಮೇಲೆ ಅವ್ನ ಪಕ್ಕದ ಮನೆಗೆ ಹೋಗಿ ತೋರಿಸಿ ಸ್ಟೆಂಟ್ ಮಾಡ್ಕೊಂಡು ಬರ್ತಾನೆ. ನಾನು ಅಷ್ಟರೊಳಗೆ ಅವ್ನಿಗೆ ನಾನು ರೆಡಿ ಆಗಬೇಕು. ನಾನು ಬೆಳಗ್ಗೆಯಿಂದ ಫ್ರೆಶ್ ಅಪ್ ಆಗಿಲ್ಲ, ಬರೀ ಜಸ್ಟ್ ಮುಖ ತೊಳೆದು ತಲೆ ಬಾಚ್ಕೊಂಡಿದ್ದೆ ಅಷ್ಟೇ. ತಲೆ ತುರುಬು ಕಟ್ತಾಯಿದ್ದೀನಿ, ಈಗ ಸಿಕ್ಕಾಪಟ್ಟೆ ಉದುರ್ತಾ ಇರುತ್ತಲ್ಲ ಅದಕ್ಕೆ.
ಈ ಕಡೆ ಬಾ, ನಿಧಾನ.
ಬೇಕು.
ಹ್ಞೂ ನಡಿ, ಜೋಕಾಲಿ ಹತ್ರನೇ ಹೋಗ ನಡಿ. ಅವ್ರ ಅಕ್ಕಾರ ಆದ್ಮೇಲೆ ನಾವು ಇಸ್ಕೊಳ್ಳೋದು ನಡಿ. ಇಲ್ಲಿ ಹತ್ತು, ಇಲ್ಲ ಸತ್ತು.
ಇಲ್ಲಿಗೆ ಬಂದರೆ ಯಾವಾಗ ಹೆಂಗೆ ಟೈಮ್ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗ ಟೈಮ್ ಪಾಸ್ ಆಗುತ್ತೆ. ಯಾಕೆಂದರೆ ಜೋಕಾಲಿ ಅದು ಇದು ಮತ್ತು ಜಾರಬಂಡಿ ಎಲ್ಲ ಆಡ್ತಾ ಇರ್ತಾನೆ. ಈ ಪಾರ್ಕ್ ನೋಡ್ತಾ ಇದ್ರೇ ಒಂಥರ ಖುಷಿ ಆಗುತ್ತೆ. ವಯಸ್ಸಾದವರಿಂದ ಹಿಡಿದು ಚಿಕ್ಕ 9 ತಿಂಗಳು ಮಕ್ಕಳನ್ನು ಕೂಡ ಕರ್ಕೊಂಬಂದಿರ್ತಾರೆ. ಸೊ 6 ಗಂಟೆವರೆಗೂ ಆಟ ಆಡಿಸ್ಕೊಂಡು ಕರ್ಕೊಂಬಂದು ಇವ್ನಿಗೆ ಹಸ್ವಾಗ್ಬಿಟ್ಟಿದ್ದಂತೆ. ಆ ಕಡೆ ನೋಡ್ತಿದ್ದಂಗೆ ಹಸ್ವಾಗೈತೆ, ನನಗೆ ಎಗ್ ರೈಸ್ ಬೇಕು ಅಂತ ಕೂತಿದ್ದ. ಅಲ್ಲಿ ಎಗ್ ರೈಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ಫ್ರೈಡ್ ರೈಸ್ನೇ ತೊಗೊಂಬಂದು ತಿನ್ನಿಸಿದ್ದಾಯಿತು. ಇವತ್ತಿನ ಬ್ಲಾಗ್ ಕೂಡ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ದಯವಿಟ್ಟು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ಫ್ರೈಡ್ ರೈಸ್ ಅಂತೂ ನಿಜವಾಗ್ಲೂ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಚೆನ್ನಾಗಿರಲಿಲ್ಲ, ವರ್ಸ್ಟಾಗಿತ್ತು. ಸುಮ್ಮನೆ ಮನೇಲೇ ಮಾಡ್ಕೊಬೋದಿತ್ತು ಅಂತ ಅನ್ನಿಸ್ತಿತ್ತು. ಪುನರ್ವು ಬಲವಂತಕ್ಕೆ ತೊಗೊಂಬಂದಿದ್ದಾಯಿತು. ಓಕೆ, ಇವತ್ತಿನ ಬ್ಲಾಗು ಇಷ್ಟೇ. ಮುಂದಿನ ಸಿಗ್ತೀನಿ ಮುಂದಿನ ಬ್ಲಾಗೊಂದಿಗೆ. Thank you.